Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ನಾನು ಸತೀಶ್ ಪವಾರ್. ಯಶಸ್ವಿನಿ ಮಹಿಳಾ ಸಹಕಾರ ಸಂಘವು ಮಹಿಳೆಯರು ಪ್ರಾರಂಭಿಸಿದಂಥ ಒಂದು ಸಂಘವಾಗಿದ್ದು, ಒಂಬೈನೂರ ಎಂಬತ್ತು ಷೇರುದಾರರಿದ್ದು, ಪ್ರಸ್ತುತ ಸಾಲಿನಲ್ಲಿ ಹದಿನಾಲ್ಕು ಲಕ್ಷದ ನಲವತ್ತೆರಡು ಸಾವಿರದ ಮುನ್ನೂರ ತೊಂಬತ್ತೈದು ರುಗಳ ನಿವ್ವಳ ಲಾಭವನ್ನು ಗಳಿಸಿದೆ ಅಂತ ಸಂಘದ ಅಧ್ಯಕ್ಷೆ ಸೌಭಾಗ್ಯ ಸಿದ್ದರಾಮಪ್ಪ ಹೇಳಿದರು. ಶನಿವಾರ ಪಟ್ಟಣದ ರುಕುಮಾಯಿ ಸಮುದಾಯ ಭವನದಲ್ಲಿ ಯಶಸ್ವಿನಿ ಮಹಿಳಾ ಸಹಕಾರ ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಉದ್ಘಾಟಿಸಿ ಮಾತನಾಡಿದರು. ಇಷ್ಟೊಂದು ಅಭಿವೃದ್ಧಿಯತ್ತ ಸಾಗಲು ಸರ್ವ ಸದಸ್ಯರ ಸಹಕಾರ ಅಗತ್ಯವಾಗಿದೆ. ಮಾತ್ರವಲ್ಲದೆ ಮಹಿಳೆಯರಿಂದ ಪ್ರಾರಂಭಿಸಲಾದ ಈ ಸಂಘ ತಟ್ಟೆ ಉತ್ಪನ್ನಗಳನ್ನು ಮಾಡಲಾಗ್ತಾ ಇದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಚುನಾವಣೆಯ ಕುರಿತಂತೆ ವಿಶೇಷವಾಗಿ ಒಂದು ಚರ್ಚೆಯನ್ನು ಸಹ ಮಾಡಲಾಯಿತು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ನಿಮ್ಮೆಲ್ರಿಗೂ ಏನ್ ಅನ್ಸುತ್ತೆ ನೋಡ್ರಿ.
ಅಂದ್ರೆ ನೀವು ಹೇಳ್ತಾ ಇರೋದು ಅನ್ನೋ ಉದ್ದೇಶ ನಿಮ್ಮದಿದೆ.
ಬರ್ಲಿ ಅನ್ನೋದು ಇದೆ. ಹಾ, ಇದೆ.
ಆ? ನಿರ್ದೇಶಕರಾಗ್ಲಿಕ್ಕೆ ಎಲ್ಲರಿಗೂ ಅನುಕೂಲ ಮಾಡಿಕೊಡಿ ಅಂತ ನೀವು ಕೇಳ್ತಾ ಇರೋದು. ಸರಿ, ಈಗ ನಾನು ಇಲ್ಲಿರೋರಲ್ಲಿ ಕೇಳ್ತಾ ಇದ್ದೀನಿ, ಯಾರು ನಿರ್ದೇಶಕರ ಸ್ಥಾನಕ್ಕೆ ನಿಂತ್ಕೋಬೇಕು ಅಂತ ಇದೆ, ಬಿಟ್ಟು ನಿಂತ್ಕೊಳ್ಳಿ.
ಅವಕಾಶ.
ನಿರ್ದೇಶಕರಾಗ್ಲಿಕ್ಕೆ ಆಸೆ ಇದೆ. ಅಲ್ಲ, ನಿರ್ದೇಶಕರಾಗ್ಲಿಕ್ಕೆ ಆಸೆ ಇರೋರು ನಾನು ಕೂಡ ಆಯ್ತಾ, ಮೂರ್ ಜನ ನಿಂತಿದ್ದಾರೆ. ನಾಲ್ಕನೇವರು ಮತ್ತಾರಾದ್ರು? ಐದು, ಆರು, ಸರಿ. ಇಷ್ಟಲ್ಲಿ ನಿಂತಿರೋರು ಎಷ್ಟು ಸರಿ ಸೊಸೈಟಿ ಬಂದು ಎಷ್ಟು ವ್ಯವಹಾರಗಳನ್ನು ನಡೆಸಿದೆ? ದಯವಿಟ್ಟು ನಾನು ಕೇಳೋದು.
ಫಸ್ಟ್ ಬುನಾದಿ ನಾವಾಗಿದ್ವಿ ಹನ್ನೊಂದು ಜನ. ಈಗ ಗೀತಾ ವೀಣಕ್ಕ ಅವರೆಲ್ಲ ಹೇಳಿದ್ರಲ್ಲ, ಒಂದು ಶೇರ್ ಹಾಕಕ್ಕೆ ಸಾವಿರ ಸತಿ ಯೋಚನೆ ಮಾಡೋರು. ತಗೊಂಡು ಓಡೋಗಾರ ಯಾರು, ಬಿಟ್ಟು ಓಡೋಗಾರ ಯಾರು. ನಾವು ಸಾವಿರ ರೂಪಾಯಿ ಯಾವ ನಂಬಿಕೆ ಮೇಲೆ ಕೊಡ್ಲಿ? ನನಗೆ ಎಷ್ಟು ಸತಾಯಿಸಿದ್ದಾರೆ ಅಂದ್ರೆ, ನೀವು ಬ್ಯಾಂಕೇ ಮಾಡೋದ್ ಬೇಡ ಅನ್ನೋ ರೀತಿಯಾಗಿ ಹೇಳಿದ್ರು. ಹಂಗಾಗಿ ನಿಮ್ಮಿಂದಾನೇ ನಾವು ಅಂತ ಸ್ಟಾರ್ಟಿಂಗ್ ಇಂದ ಹೇಳ್ಕೊಂತ ಬರ್ತಿದೀವಿ. ನಾವಿಲ್ದಾನೆ ನೀವು ಮಾಡಕ್ಕಾಗಲ್ಲ ಅಂತ ಶಿಲ್ಪ ಅಂದ್ಲು. ಅಲ್ಲ ಅಲ್ಲ, ನಾವಿದ್ರೆ ನೀವು ಅಂತ ಅಂದೆ. ಅದನ್ನ ಅದನ್ನ ಒಪ್ಕೊಂತೀನಿ.
ಪ್ರ- ಪ್ರತಿಯೊಬ್ರು ಸದಸ್ಯರಿಂದ ಅಲ್ಲಲ್ಲ. ಇವತ್ತು ನಾವೀಗ ಏನ್ ಕೊಟ್ವಿ, ಮಕ್ಕಳಿಗೆಲ್ಲ ಪ್ರೈಸ್ ಕೊಟ್ರ ಫಸ್ಟ್ ಯಾರು ರ್ಯಾಂಕ್ ಬಂದಾರೆ ಅಂತೇಳಿ. ಆಮೇಲೆ ಕಟ್ಟಡ ನಿಧಿಗೆ ಅಂತೇಳಿ ಒಂದ್ ಸೈಟ್ ಮಾಡಿದ್ವಿ. ಅದು ಬ- ಅಲ್ಲಲ್ಲ, ಅದನ್ನ ನಾವು ಅಷ್ಟು ಲಾಭಾಂಶ ಮಾಡಿ ತಗೊಳಕ್ ಕಾರಣ ನೀವು ಶೇರ್ದಾರಯ್ಯ. ಏನ್ ನಾವೆಲ್ಲ ಕೈಲಿಂದ ಹಾಕಿ ಯಾವ್ದನ್ನು ಮಾಡ್ಲಿಲ್ಲ ಇಲ್ಲಿ ತನಕ ಮಾಡಿರೋದನ್ನ. ಒಂದ್ ಹೇಳಕ್ ಏನ್ ಇಷ್ಟಪಡ್ತೀನಿ ಅಂದ್ರೆ ಭಾರಿ ಕಷ್ಟ. ನಾವು ಈಗ ಕಷ್ಟಪಟ್ಟು ಒಂದು ಸೈಟು ಅಂತೇಳಿ ಮಾಡಿದೀವಿ, ಅದ್ರ ಕಟ್ಟಡ ಮಾಡ್ತೀವಿ ಬಿಡ್ತೀವಿ, ಅದಕ್ಕೂ ಪ್ರಯತ್ನ ಪಡ್ತಾ ಇದೀವಿ. ಅದಕ್ಕೆ ಸಹಕಾರ ಯಾರು ಬೇಕು ಅಂದ್ರೆ ಮೇಯ್ನ್ ನಿಮ್ಮದ್ ಬೇಕು. ಅದು ಕಟ್ಟಡ ಆಗ ತನಕ ನಮ್ಮಲ್ಲಿ ತುಂಬಾ ಒಗ್ಗಟ್ಟಿದೆ ಇವ್ರು ಹೇಳ್ದಂಗೆ. ಅದಾಗ ತನಕ ನಾವು ನಮ್ಮ ಬಾಡಿನೇ ಇರ್ಲಿ ಅಂತ ಅವ್ರು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ತಾ ಇದಾರೆ. ಆಮೇಲೆ ನಮ್ಮಲ್ಲಿ ಯಾವ್ದು ಲೋಪದೋಷ ಇಲ್ಲ. ಏನಾರ ನಾವ್ ಏನಾರ ತಪ್ಪು ಮಾಡಿ ಬ್ಯಾಂಕಿಂದ ಏನಾರ ನಿಮಗೆ ಏನಾರ ಬೇರೆ ತರ ನ್ಯೂಸ್ ಬಂದಿದ್ರೆ ನಾವ್ ಇಷ್ಟೊಂದು ಮಾಡಕ್ ಸಾಧ್ಯ ಇರ್ಲಿಲ್ಲ. ಯಾವ್ದನ್ನು ನಾವು ಇಟ್ಕೊಂಡು ಇಲ್ಲ. ಆ, ಎಲ್ಲೆಲ್ಲಿ ದೇವಸ್ಥಾನ ಕಟ್ತಾ ಇದಾರ ಅಲ್ಲಲ್ಲಿ ಎಲ್ಲ ಕಟ್ಟಡ ನಿಧಿಗೆ ಅಂತೇಳಿ ಇನ್ನು ಕೊಡ್ತಾ ಇದಾರೆ. ಆಮೇಲೆ ಮರಣ ಹೊಂದಿದಂತ ಶೇರ್ದಾರ್ ಮಹಿಳೆಯರು ಯಾರಿದಾರ ಅವ್ರಿಗೂ ಕೊಡ್ತಾ ಇದ್ದಾರೆ. ಆಮೇಲೆ ಈಗ ಪ್ರೈಸ್ ಈಗ ಏನಪ್ಪಾ ಅಂದ್ರೆ ಕಷ್ಟಪಟ್ಟು ಪಕ್ಕದಲ್ಲೇ ಸಿಗ್ಲಿಲ್ಲದ್ರು ಎಲ್ಲಾದ್ರೂ ನಾವು ಒಂದ್ ಸೈಟ್ ನೋಡ್ತಾ ಇದ್ವಿ. ಅಲ್ಲಿ ಸಿಗ್ಲಿಲ್ಲ ಅಂದ್ರೆ ಬೇರೆ ಕಡೆ ಆಗ್ಲಿ ನಾವು ನಾವು ಮಹಿಳಾ ಬ್ಯಾಂಕ್ ಮಾಡಿದೀವಿ ಅಂದ್ರೆ ನಮ್ದೇ ಆದ ಒಂದು ಸ್ವಂತ ಸಂಸ್ಥೆ ಇರ್ವ ಸಂಸ್ಥೆ ಬೇಕು ಅಂತೇಳಿ ನಾವೆಲ್ಲ ಮಾತಾಡ್ಕೊಂಡಿದ್ವಿ. ಯಾಕಂದ್ರೆ ನಾವು ಒಂದು ಕಟ್ಟಡನೂ ಮಾಡೋಣ ಅಂತೇಳಿ. ಅದಕ್ಕೆಲ್ಲ ನಿಮ್ ಸಹಕಾರನೇಯ. ನಾವ್ ಯಾರ ಕೈಲಿಂದ ಏನ್ ಸ್ಟಾರ್ಟಿಂಗ್ ಹಾಕಿ ಮಾಡಿದ್ವೋ ಅಷ್ಟೇಯ. ಗೀತ ಹೇಳ್ದಂಗೆ ಒಗ್ಗಟ್ಟೈತಿ. ನಮಗೆ ಶೇರ್ದಾರೆ ನಮಗೆಲ್ಲದಕ್ಕೂ ಕಾರಣ ನೀವೇಯ. ಹಂಗಾಗಿ ಯಾರು ತಪ್ಪು ಏ ಅವರೇ ಮಾಡ್ತಿದಾರಪ್ಪ ಚೇಂಜ್ ಮಾಡ್ತಿಲ್ಲ ಅನ್ನೋ ಭಾವನೆ ಬರಬಾರ್ದು. ಈಗ ಒಂದು ಒಂದ್ ಗಿಡನ ನಾವು ನೀರಾಗಿ ಬೆಳೆಸಿದೀವಿ, ಅದನ್ನ ಫಲಕ್ ಬಂದ ತಕ್ಷಣ ಈಗ ಬೇರೆ ರೈ ನನಗೆ ಬೇಕಿತ್ತು ಅಂತಾರೆ. ನಮ್ದೇನ್ ಆಸೆ ಅದನ್ನ ಇನ್ನು ಬಹು ಎತ್ತರವಾಗಿ ಬೆಳೆಸಿ ಆಮೇಲೆ ಬಿಡೋಣ ಅನ್ನೋ ಒಂದು ಆಸೆ ಐತಿ. ಮುಂದಿನ ದಿನಗಳಾಗೆ ನೀವು ಶ್- ನೀವೀಗ ಏನಿದ್ದೀರೋ ಎಲ್ಲ ಕೇಳಿದ್ರೆಲ್ಲ ಕ್ವಶನ್ ಕರೆಕ್ಟ್ ಆಗಿ ಇದೆ, ನಿಮಗೂ ಆಸೆ ಐತಿ ನಾವು ನಿರ್ದೇಶಕರಾಗಿ ವರ್ಕ್ ಮಾಡ್ಬೇಕು ಅಂತ. ಡೆಪಾಸಿಟ್ ಮಾಡಿಸ್ರಿ, ಇನ್ನು ನಮಗೆ ಕಲೆಕ್ಷನ್ ಕೊಡಿಸ್ರಿ, ಇನ್ನು ಶೇರ್ ಹಾಕ್ಸ್ರಿ ಹೆಚ್ಚಿದಾಗಿ. ತಪ್ಪಿದ್ರೆ ಡೈಲಿ ನೀವು ಮಹಿಳಾ ಬ್ಯಾಂಕಿಗೆ ಬಂದು ಕಾರ್ಯದರ್ಶಿ ಇರ್ತಾರೆ, ಎಲ್ಲ ಬಂದು ವಿಸಿಟ್ ಮಾಡ್ರಿ, ಲೋಪದೋಷಗಳನ್ನ ಹುಡುಕ್ರಿ. ನೀವು ಈ ಏನ್ ಈಗ ಕೇಳಿದ್ರು ನೀವು ಇವನ್ನೆಲ್ಲ ಮಾಡ್ಬೇಕು. ಬರೇ ಅವ್ರು ಮಾಡ್ಕೊಂಡಾರಪ್ಪ ಅವರೇ ಶೇರ್ದಾರ್ನ ಹುಡ್ಕೊಂಡ್ಲಿ ಅವರೇ ಡೆಪಾಸಿಟ್ ಮಾಡ್ಕೊಂಡ್ಲಿ ಬೇಡ, ನಮ್ ಜೊತೆ ನೀವು ಇನ್ನೂ ಸಹಕಾರ ಕೊಡ್ರಿ, ಇನ್ನು ಹೆಚ್ಚಿನದಾಗಿ ಬ್ಯಾಂಕ್ ಬೆಳೆಸ್ಬೋದು. ಆಮೇಲೆ ನಾಳೆ ನಾವು ಬಾಡಿನೇ ಚೇಂಜ್ ಮಾಡ್ತೀವಿ. ಯಾಕಂದ್ರೆ ನೀವು ನಮಗೆ ಸಹಕಾರ ಕೊಟ್ಟದ್ವಿ ಇಲ್ಲಿ ತನಕ ಬಂದಿರೋದು. ಒಂದು ಸೈಟ್ ತಗೊಳೋದು ಅಂದ್ರೆ ಅದು ಒಂದು ಸಂಸ್ಥೆಯಿಂದ ಸೈಟ್ ತಗೊಳೋದು ಅಂದ್ರೆ ಸಾಮಾನ್ಯ ಮಾತಲ್ಲ, ಹೌದಾ? ಬಂದ್ರಂತ ಲಾಭಾಂಶದಿಂದ ನಾವು ಮಾಡಿದೀವಿ. ಈಗ ಏನ್ ಎಲ್ಲರೂ ಎದ್ದಿತ್ಕೊಂಡು ಕೇಳಿದ್ರೆ ನಿರ್ದೇಶಕರಾಗ್ತೀವಿ ಅಂತ, ದಯವಿಟ್ಟು ನೀವು ಡೆಪಾಸಿಟ್ ಮಾಡಿಸ್ಬೇಕು, ನಮಗೆ ಶೇರ್ಗಳು ಕೊಡಿಸ್ಬೇಕು. ಶಿಲ್ಪ ಪಿಗ್ನಿ ಜಾಸ್ತಿ ಮಾಡ್ಬೇಕೇ ನೀನು ಕಟ್ತದಿಲ್ಲ ಪಿಗ್ನಿನ. ವಿಶಾಲಮ್ಮನ ಅಷ್ಟೇಯ, ಮನೆಗ್ ಡಬ್ಬೆಗೆ ದುಡ್ಡು ಇಡ್ಬೇಡ್ರಿ, ಇನ್ನು ಜಾಸ್ತಿ ಜಾಸ್ತಿ ದುಡ್ಡು ನಮಗ್ ಕೊಡ್ರಿ, ತಪ್ಪೇನಿಲ್ಲ. ಮುಂದಿನ ದಿನಗಳೊಳಗೆ ಅದೇ ಹೇಳಿದ್ವಲ್ಲ, ಈಗ ನಾವು ಕೇಳಿದ್ವಿ ಪಾಪ ನೀವ್ ಹೇಳಿದ್ರಿ ಮಾಡ್ರಿ, ನಮಗ್ ಜೊತೆ ಸಹಕಾರ ಕೊಡ್ರಿ ಅಂತಾನೆ ಕೇಳ್ತಿರೋದು.
ಆ?
ಆಗಿ ನಿಮ್ಮದೇ ಆದ ಕರ್ತವ್ಯಗಳಿದೆ. ಇವತ್ತಿನ ದಿನ ನಾವು ರಿಪೋರ್ಟ್ ಓದಿದ್ವಿ, ರಿಪೋರ್ಟ್ ನೋಡ್ತಾ ಇದ್ದೀರಾ. ರಿಪೋರ್ಟ್ ಆದ್ಮೇಲೆ ಜನರಲ್ ಬಾಡಿ ಮುಗೀತು, ನಾವು ಸೊಸೈಟಿ ಕಡೆಗೆ ಹೊರಟ್ವಿ. ನಮ್ಮ ಸೊಸೈಟಿಯಲ್ಲಿ ಬಂದು ವ್ಯವಹಾರ ಮಾಡೋರು ಮಾಡ್ಕೊಳ್ತಾರೆ, ಹೋಗ್ತಾರೆ. ಈಗ ನಿಂತಿರೋರಲ್ಲಿ ಎಷ್ಟು ಜನ ಬಂದ್ಬಿಟ್ಟು ನಿಮ್ಮ ವ್ಯವಹಾರ ಏನ್ ನಡೀತಿದೆ ಅಂತ ಯಾರ್ಯಾರು ಕೇಳಿದ್ರು? ಈ ಆರು ಜನ. Okay, done. ಮತ್ತೆ ಹಾಗಿದ್ರೆ ದಯವಿಟ್ಟು
ಸುಜಾತ ಅವರೇ, ಎಷ್ಟ್ ಸರಿ ನಮ್ ವ್ಯವಹಾರ ಮಾಡಿದಿರ್ರಿ?
ಹಲೋ,
ವ್ಯವಹಾರ ಮಾಡ್ದಿರ್ ಎಲ್ಲೋ ಇದಾರೆ, ಬಡ್ಡಿ ಕಟ್ಟಿದಾರೆ ಎಲ್ಲೋ ಇದಾರೆ.
ಹಲೋ,
ಆ
ಹಲೋ.
ಮಕ್ಕಳು ಎಷ್ಟು ಜವಾಬ್ದಾರಿ ಇರ್ಬೇಕು. ಆ ಅಲ್ಲ, ಇವತ್ತು ಕೋಟಿಗಟ್ಟಲೆ ವ್ಯವಹಾರ ಇರ್ಬೇಕಾದ್ರೆ ಎಷ್ಟು ಜವಾಬ್ದಾರಿ ಇರ್ಬೇಕು. ಯಾರ್ಗ ಅನ್ಯಾಯ ಆಗಿದೆ ಹೇಳ್ರಿ ಇಲ್ಲಿ. ನಮ್ಮ ಮನೆತನ ಅಷ್ಟು ಜವಾಬ್ದಾರಿ ಆಡಿಟ. ನಾನು ಎಷ್ಟು ಸರಿ ಹೋಗಿ ಎಷ್ಟು ಸರಿ ಮಾತಾಡಿದೀನಿ ಗೊತ್ತಾ? ನಿನ್ನೆ ಮೊನ್ನೆ ಬೆಳಗ್ಗೆ ಹೇಳ್ದೆ, ವಾಪಸ್ ಕೊಟ್ಬಿಡಪ್ಪ ಅಂದೆ. ನಾವು ಒಂದ್ ಮಳೆ ಕೊಟ್ಬೇಕಾದ್ರೂ ಸರ್ಕಾರ ಕೇಳಿ ಮಾಡ್ಬೇಕಾಗುತ್ತೆ ಕೆಲ್ಸನ. ಹೆಣ್ಮಕ್ಳು ಅವತ್ತು ಗೊತ್ತಾತ್ ನನಗೆ ಅವ್ನು ಮಾತಾಡಿರೋ ಮಾತು. ಹಾ ಅಲ್ಲ ಸುಜಾತ, ನಿಮ್ಮ ಸೌಹಾರ್ದದಂಗಲ್ಲ ನಮ್ದು. ನಾವು ಗೌರ್ಮೆಂಟ್ನಲ್ಲಿ ಹೆಂಗ್ ಹೇಳ್ತಾರ ಅಂತ ಕೇಳ್ಬೇಕು. ಯಾರು ಕೋಟ್ ಕಟ್ಲೆ ವ್ಯವಹಾರ ಮಾಡ್ತಾ ಇದೀವಲ್ಲ.
ಅಲ್ಲ. ಈಗ ನಮ್ಮ ಅಧ್ಯಕ್ಷ ಏನ್ ಮಾಡ್ತಾರೆ, ಬಂತು ದುಡ್ಡು, ಯಾವ್ದೋ ಬಂದ್ ದುಡ್ಡಿಲ್ಲ ತಂದು ಏನ್ ಮಾಡ್ತಾರೆ, ಐದ್ ಲಕ್ಷ ಹತ್ತು ಲಕ್ಷ ನಮ್ಮ ಯಶಸ್ವಿನಿ ಇಡ್ತಾರೆ. ಇಟ್ಟು ಬೇಕಾದಾಗ ಮಾತ್ರ ತಗೊಂತಾರೆ ಅವ್ರು. ಬ್ಯಾಂಕಲ್ಲಿ ಇಟ್ರೆ ನಮಗೇನು ಸಿಗಲ್ಲ, ನಮ್ಮ ಸೊಸೈಟಿಲಿ ಇಟ್ರೆ ವ್ಯವಹಾರಕ್ಕೆ ಹೋಗುತ್ತೆ ಅಂತ. ಅದರಿಂದ ಒಂದ್ ರೂಪಾಯಿ ಬಡ್ಡಿನೂ ನಾವು ಬಡ್ಡಿ ಎಸ್ ಬಿ ಖಾತೆ ಬಡ್ಡಿ ಕೊಡಲ್ಲ, ನಾವು ಉಳಿತಾಯ ಖಾತೆಗೆ ಬಡ್ಡಿ ಕೊಡಲ್ಲ. ಆಮೇಲೆ ಅನುಷಾ ರಘುವರು ಅಷ್ಟೇ, ಅವ್ರು ಏನೇ ವ್ಯವಹಾರ ಮಾಡಿದ್ರು ನಮ್ಮಲ್ಲೇ ಬಂದು ಇಟ್ಟಿ ತಗೊಳ್ತಾರೆ ದುಡ್ಡುಗಳನ್ನ, ಅದು ನಮಗೆ ಪ್ಲಸ್ ಪಾಯಿಂಟ್. ಗೀತಾ ಅವರು ಅವರು ವ್ಯವಹಾರ ಮಾಡೋದೆಲ್ಲ ಬಂದು ಕೆನರಾ ಬ್ಯಾಂಕಿಗೋ ಇದಕ್ಕೋ ಹೋಗಿ ಇಡಲ್ಲ, ನಮ್ಮಲ್ಲೇ ಬಂದು ಇಡ್ತಾರೆ, ಲಕ್ಷಗಟ್ಟಲೆ ಇಡ್ತಾರೆ, ಬೇಕಾದ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ತಗೊಂತಾರೆ. ನೆಕ್ಸ್ಟ್ ರಶ್ಮಿ ಮಂಜುನಾಥ್ ಅವರು ಅಷ್ಟೇ, ಅವ್ರ ದುಡ್ಡು ಬಂದಿದ್ದೆಲ್ಲ ಇಲ್ಲೇ ಇಡ್ಸ್ಕೊಂಡ್ಬಿಡ್ತೀನಿ ನಾನೇ, ಅಷ್ಟು ಇಡ್ಸ್ಕೊಂಡ್ಬಿಟ್ಟು ಬೇಕಾದಾಗ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ. ಅವ್ರು ಹತ್ತು ಲಕ್ಷ ಬಂದು ಹತ್ತು ಲಕ್ಷನ ಇಡ್ಸ್ಕೊಂಡು ನಾನು ಅವ್ರಿಗೆ ಯಾವ ಬೇಕಾ, ಐವತ್ತು ಸಾವಿರ ಬೇಕಾ, ಲಕ್ಷ ಬೇಕಾ, ಹಂಗೆ ತಗೊಂತಾರೆ. ಹಂಗಿಂದ ವರ್ಷದ ತನಕ ಅವ್ರು ಬಿಡ್ಬೇಕಾದ್ರೆ ಬಡ್ಡಿ ಇಲ್ದಂಗೆ ಇಂಥ ಆಡಳಿತ ಮಂಡಳಿ ಬೇಕು ಅಂತ ನಾನು ನಿಮಗೆ ಕ್ವಶನ್. ಯಾಕೆ ಅಂದ್ರೆ ನಾವು ಒಂದು ಇಪ್ಪತ್ತು ವರ್ಷದ ತನಕ ನಾನು ಒಂದು ಲೆವೆಲಿಗೆ ತರಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಇದೀವಿ. ಇವತ್ತು ಯಶಸ್ವಿನಿ ಇಲ್ಲಿ ಕುತ್ಕೊಂಡು ಸೀಟ್ ತಗೊಂಡು ಪ್ರೈಸ್ ಇದು ತಗೊಂಡು ಹಾರಾಕ್ಸ್ಕೊಂಡು ಹೋಗೋಂಥ ಈ ಉದ್ದೇಶಕ್ಕಲ್ಲ, ಆ ಉದ್ದೇಶದಿಂದ ಮಾಡ್ತಾ ಇರೋದು. ಯಾಕೆ ಅಂದ್ರೆ ಆಡಳಿತ ಮಂಡಳಿ ಅಷ್ಟು ಅಂಡರ್ಸ್ಟ್ಯಾಂಡಿಂಗ್ ಇದೆ. ಇಲ್ಲಿರೋ ಪ್ರತಿಯೊಬ್ರು ಅಷ್ಟೇ ನಮ್ಮ ಬ್ಯಾಂಕಲ್ಲಿ ವ್ಯವಹಾರ ಮಾಡ್ದಂಗೆ ನಮ್ಮ ಸೊಸೈಟಿಗೆ ದುಡ್ಡು ತಂದಿಟ್ಟು, ನಂಗೆ ಈಗ ಅರ್ಜೆಂಟ್ ಯಾರಿಗೂ ದುಡ್ಡು ಕೊಡ್ಬೇಕು ಪಿಗ್ಮಿ ಪುಷ್ಪಮ್ಮರೇ ಒಂದ್ ಸ್ವಲ್ಪ ನಂಗೆ ದುಡ್ಡು ಬೇಕಿತ್ತು, ಆಯ್ತು ತಗೋ ತಂದು ಕೊಡ್ತಾರೆ. ಅವ್ರಿಗೆ ನಾನು ನಿಧಾನ ಕೊಡ್ತೀನಿ, ಹದಿನೈದು ದಿನ ಆಗ್ಬೋದು, ತಿಂಗಳು ಆಗ್ಬೋದು. ಮೊನ್ನೆ ಸೈಟ್ ತಗೋಬೇಕಾದ್ರೆ ನಮಗೆ ಒಂದ್ ರೂಪಾಯಿ ಇರ್ಲಿಲ್ಲ, ಅಲ್ಲಿ ಇದ್ರಲ್ಲಿ ಇಟ್ಟಿದ್ವಿ, ಆಪದ ನಿಧಿ ಹತ್ತು ಲಕ್ಷ ಇತ್ತು, ಎಫ್ ಡಿಲಿ ಇದಿತ್ತು. ನಾವೇನ್ ಮಾಡಿದ್ವಿ, ಅವ್ರಿಗೆ ಅರ್ಜೆಂಟ್ ದುಡ್ಡು ಕೊಡ್ಬೇಕು, ಎಲ್ಲರೂ ಸೇರಿಸಿ ಒಂದೊಂದು ಲಕ್ಷ ಹಾಕಿ ಅವ್ರಿಗೆ ಆರು ಲಕ್ಷ ರೂಪಾಯಿ ಅಡ್ಜಸ್ಟ್ ಮಾಡ್ಕೊಟ್ವಿ.
ಏಕೆಂದ್ರೆ ಒಂದು ಅಂಡರ್ಸ್ಟ್ಯಾಂಡಿಂಗು, ಅದಕ್ಕೋಸ್ಕರ ಹೇಳ್ತಾ ಇದೀವಿ ಬಿಟ್ರಿ. ಅವರಿಗೆ ಪಾಪ ಈ ನಿರ್ದೇಶಕರಿಗೆ ಐನೂರು ರೂಪಾಯಿ ಕೊಡೋದು ಬಿಟ್ರೆ ಒಂದು ಒಳ್ಳೆ ಕಾಫಿ ಟೀ ಅದನ್ನ ಕೊಟ್ಟು ಇನ್ನೇನು ಅವ್ರಿಗೆ ಯಾರಿಗೂ ಏನೂ ಸಿಗ್ತಾ ಇಲ್ಲ.
ಕೊಡೋಣ ಅಂತ.
ದೂರದ್ದು ಬೆಟ್ಟ ನುಣ್ಣಗೆ ಅನ್ನಂಗೆ ಹತ್ರ ಆದ್ರೆ ಬೇಡ ಅನ್ನಲ್ಲ, ಇನ್ನೂ ಅವಕಾಶ ಕೊಡ್ತೀವಿ ಮುಂದೆ ಮುಂದೆ ಮುಂದಿನ ಅವಕಾಶಗಳಲ್ಲಿ ನಿಮಗೂ ಕೊಡ್ತೀವಿ, ನೀವು ಮಾಡಿ ಬಂದು ಬೇಡ ಅನ್ನಲ್ಲ. ನಾವು ಅವಾಗ ಅಲ್ಲಿ ಕುತ್ಕೊಂಡು ನಾನು ಚಪ್ಪಾಳೆ.